ಚೆನ್ನಾಗಿ ಇವನ್ನ ನಾಡ್ಸ್ಕೊಂಡಿರ್ಲೇ ಸತ್ತಿ ಆ ಕಾಳಜಿ ಪುಂಜಿಗಳ ನಡೆಸ್ಕೊಂಡವ್ರು ಅಶ್ವಿನಿ ತುಂಬಾ ಬೈತಾವಳೆ ಅವಳು ಅವ್ನೆಲ್ಲಾ ಬೈಬಾರ್ದಲ್ಲ ಆ ನಾಯಿ ತಂದವ್ನಲ್ಲ ಅವನೇ ಚೆನ್ನಾಗಿ ಆಡ್ತಾನೆ ನೂರ್ ಕೋಟಿ ಅಂತ ನಾಯಿ ಏನಕ್ಕೆ ಅದೆಲ್ಲ ಗೆಲ್ತಾರೆ ಯಾರ್ ಗೆಲ್ತಾರ್ ಇನ್ನ ಇವಾಗ ಬಂದವ್ರೆ ತಾಟಿಂಗ್ ನೆನೆ ಯಾರು ಹೋದ್ರ ಗೊತ್ತಿಲ್ಲ

ಒಂದು ಹತ್ತು ಜನ ಇಷ್ಟ ನಮ್ಗೆ ಹತ್ತು ಜನ ಯಾಕೆ ಯಾಕೆ ಇಷ್ಟ ಆಗ್ತಿದಾರೆ ಅವರು ಅವ್ರು ಚೆನ್ನಾಗ್ ಆಡ್ತಾವಳೆ ಯಾರ್ ಚೆನ್ನಾಗ್ ಆಡ್ತಾ ಇಲ್ಲ ಅವ್ರು ಆಡ್ತಾವ್ರು ಇವ್ರೆಲ್ಲಾನು ಸ್ವಲ್ಪ ಸ್ವಲ್ಪ ಹಂಗೆ ಗೊತ್ತಾ ಕುಂತ ಅಶ್ವಿನಿ ಗೌಡ ರೋಫ್ ತಡಲ್ಲಪ್ಪ ಕಾವೇನ್ ಇಷ್ಟ ಆಗ್ತೈತಾ ಅದು ಕಾವೇ ಚೆನ್ನಾಗ್ ಆಡ್ತಾಳೆ ಅಲ್ಲ ಹಾ ಚೆನ್ನಾಗ್ ಅಶ್ವಿನಿ ಬೈತಾ ಇದಾಳಲ್ಲ ಗಿಲ್ಲಿಗೆ ಅಶ್ವನಿ ಮಾಡ್ತಾ ಇದ್ದಾಳಲ್ಲ ಅಶ್ವಿನಿ ಅಶ್ವಿನಿ ತುಂಬಾ ಬೈತಾವಳೆ ಅವಳು ಅವನ್ನೆಲ್ಲ ಬೈಬಾರ್ದಲ್ವಾ ಆತರ ಬೈಬಾರ್ದು ಅವನು ಬೇರೆ ಬೈಬಿಟ್ನಲ್ಲ ಬಿಟ್ನಲ್ಲ ಬಾರಿ ಹೋಗಿ ಅಲ್ಬಿಟ್ಟು ಇವನು ಯಾವಪ್ಪ ಅವನು ಗಿಲ್ಲಿ ಅದಕ್ಕೆ ಏನ್ ಹಂಗ ಮಾತಾಡ್ತೀಯ ಹಂಗ ಮಾತಾಡ್ತೀಯ ಆ ನಿಮ್ಗೆ ಸ್ವಲ್ಪನ ಮ್ಯಾನೇಜ್ ಇಲ್ವಾ ಅಂತ ಬೈತಾ ಹೋಗಿ ಬಾರಿ ಅಲ್ತೀಯ ಅಂತ ಕೇಳ್ತಾ ಅವಳೆ ಅಲ್ವಾ ಜಂಟಿ ಅಂತ ಮಾಡ್ ಎಲ್ಲರೂ ಮುಕ್ಕಲ್ ಬಾಳ ಇಷ್ಟ ನಮ್ಗೆ ಹೆಸರೇ ಬರಲ್ಲ ನಾಯಿ ತಂದವನಲ್ಲ ಅವನೇ ಚೆನ್ನಾಗಿ ಆಡ್ತಾನೆ ಅಲ್ವಾ ಅವನ್ ಕರ್ಕೊಂಡ್ ಬಂದವರು ಒಂದು ಎಷ್ಟ್ ಮೂರು ಕೋಟಿ ಅಂತೆ ನಾಯಿ ಏನಕ್ಕೆ ಅದೆಲ್ಲ ಸರಿ ಆಯ್ತಾ ಹ ಈಗ ಸುದೀಪ್ ಅವರು ಮಾಡೋಕ್ ಬೈದ್ರು ಗಂಡನ್ ಕೆಲ್ ಹೆಟಿ ಕೆಲಸ ಮಾಡೋನು ಹೆಂಡತಿ ಗುಲಾಮ ಆಗ್ತಾನೆ ಗಂಡ ಅಂತ ನೀವ ಅಮ್ಮ ಗಂಡ ಸಹಾಯ ಮಾಡ್ಬೇಕು ಇಬ್ರು ಸರಿ ಸಮ ಮಾಡ್ಬೇಕು ಗಂಡನು ಮಾಡ್ಬೇಕು ಹೆಂಡಿನೂ ಮಾಡ್ಬೇಕು ಅವಾಗ ಯಾಕಂದ್ರೆ ಅವ್ ಮಾಡ್ಬೇಕು ಇನ್ನೂ ಮಾಡ್ಬೇಕು ಅವಾಗ ಸಮಾಧಾನ ಸಂಸಾರ ಆಗೋದು ಅಲ್ವಾ ಒಬ್ಬರಾಗಿ ಒಬ್ಬರು ಏನ್ ಮಾಡ್ತಾ ಇದ್ರೆ ಅದು ಜಗಳ ಬತ್ತೈತೆ ಮನೆಯಲ್ಲಿ ಇಷ್ಟ ಅಯ್ಯೋ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅವರೇ ಬರ್ಬೇಕು ಅವ್ರೇ ಬರ್ಬೇಕು ಅನ್ಕೊಂಡಿದ್ವಲ್ಲ ಯಾರು ಗೆಲ್ತಾರ ಇನ್ನೇ ಇವಾಗ ಬಂದವ್ರೆ ಪಾಟಿಂಗ್ ಯಾರು ಹೋದ್ರೂ ಗೊತ್ತಿಲ್ಲ ಜಿಮ್ ಬಿಡು ಹಾ ಏನ್ ಚೆನ್ನಾಗಿರ್ತಾನೆ

ಅದೇ ಏನು ನೋಡ್ಬಿಟ್ಟು ಅದು ಅದ್ರ ಒಳಗೆ ಹೋಗ್ಬಿಟ್ಟು ಇವ್ರಿಗೆ ಶಾನೆಲ್ ಹೋಗಿ ಕೊಡ್ತಾರಲ್ಲ ಅದಕ್ಕೋಸ್ಕರವಾಗಿ ಆಸೆ ಪಟ್ಟು ಓದ್ತಾರೆ ಅರ್ಥ ಆಯ್ತಾ ಹಾ ಅದಕ್ಕೋಸ್ಕರವಾಗಿ ಆಸೆ ಕೊಟ್ಟು ಒಂದ್ ಒಂದು ಇರ್ಲಿ ನಮಗೆ ಬೇರೆ ಕಡೆಯೆಲ್ಲ ಕೆಸಕ್ಕೆ ಕೊಡ್ತಾರೆ ಅಂದ್ಬಿಟ್ಟು ಓದ್ತಾರೆ ಹ್ಞೂ ಆಯ್ತು ಚೆನ್ನಾಗಿ ಜಗಳ ಮಾಡಬೇಕು ಚೆನ್ನಾಗಿ ಆಡಬೇಕು ಓ ಜಗಳೇನೇ ಅದು ಜಗಳೇ ಬರೋದು ಜಗಳ ಆಡ್ಬೇಕು ಚೆನ್ನಾಗಿ ಅವರು ಫೈಟಿಂಗ್ ಮಾಡ್ಬೇಕು ಒಬ್ಬರಿಗೆ ಕಿತ್ತಾಡ್ಬೇಕು ಅದೇ ಚೆನ್ನಾಗಿರೋದು ಹ್ಮ್ ಸರಿ ಆಯ್ತಪ್ಪ ನಮ್ಗೆ ತೆಲ್ಮಾಯ್ತು ಡಿಡಿ ಇದು ಜನಸಾಮಾನ್ಯರ ಧ್ವನಿ